ಇವತ್ತು ಪ್ರಾಸಿಕ್ಯೂಷನ್ ಏನೆಲ್ಲ ಆಯ್ತು ಅಂತಕ್ಕಂಥದ್ದು
Accused number eight.
ಅಲ್ಲ, ಇವತ್ತು ಎಲ್ಲ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರ್ತಾರೆ. ಈಗ ಅದಕ್ಕಿಂತ ಒಂದು ಬಲು ಆ, ಮುಖ್ಯವಾದ ವಿಚಾರ ಅಂದ್ರೆ ಎಂಟನೇ ಆರೋಪಿಯನ್ನ ಎಂಟನೇ ಆರೋಪಿಯನ್ನ ಹತ್ತೊಂಬತ್ತನೇ ತಾರೀಕಿನಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಸಿರ್ತಾರೆ ಮಾನ್ಯ ನ್ಯಾಯಾಧೀಶರು. ನೋಡಿ, ಈ ಎಂಟನೇ ಆರೋಪಿಗೆ ಸಂಬಂಧಪಟ್ಟಂತೆ ಒಂದು ಸ- ಒಂದು ರಿಟ್ ಅರ್ಜಿಯನ್ನ ಇವತ್ತು ನಾವು ಮಾನ್ಯ karnataka ಉಚ್ಚ ನ್ಯಾಯಾಲಯದಲ್ಲಿ ನಾವು ಸಲ್ಲಿಸಿದ್ದೇವೆ. ಈ ರಿಟ್ ಅರ್ಜಿಯಲ್ಲಿ ಬಂಧನ ಮತ್ತು ಬಂಧನ ಮತ್ತು ರಿಮ್ಯಾಂಡ್ ಅನ್ನ ರದ್ದು ಕೋರಿ ನಾವು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದೀವಿ. ನೋಡಿ, ಯಾವ್ಯಾವ ಕಾರಣಗಳು ನಾವು ಕೊಟ್ಟಿದ್ದೀವಿ ಅಂದ್ರೆ, ಒಂದು, ಬಂಧನಕ್ಕೆ ಸಕಾರಣಗಳು ನೀಡದೇ ಇದ್ದ ನೀಡದೆ ಬಂಧಿಸಿದಲ್ಲಿ ಹಾಗೂ ರಿಮ್ಯಾಂಡ್ ಅರ್ಜಿಯನ್ನ ಆರೋಪಿ ಮತ್ತು ಅಥವಾ ಆರೋಪಿ ಅಥವಾ ಅವರ ವಕೀಲರಿಗೆ ನೀಡದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ರಿಮ್ಯಾಂಡ್ ರಿಮ್ಯಾಂಡ್ ಅರ್ಜಿಯನ್ನು ಪುರಸ್ಕೃತಗೊಳಿಸಿ ಆದೇಶಿಸಿದಲ್ಲಿ ಅಂತಹ ಒಂದು ಬಂಧನ ಅಥವಾ ಅಂತಹ ಒಂದು ರಿಮ್ಯಾಂಡ್ ಅದು ಆ, ರದ್ದುಗೊಳಿಸಲಿಕ್ಕೆ ಅವಕಾಶ ಇರ್ತದೆ. ಈ ನಿಟ್ಟಿನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಅಂದ್ರೆ Prabir Purkayastha versus State of Delhi, ಈ ಪ್ರಕರಣದಲ್ಲಿ ಇದು ಒಂದು ಆ, ಭಯೋತ್ಪಾದನೆಗೆ ಸಂಬಂಧಪಟ್ಟ ಪ್ರಕರಣ ಆಗಿರ್ತದೆ. ಈ ಪ್ರಕರಣದಲ್ಲಿ ಇದೇ ರೀತಿ ಒಂದು ಬಂಧನದ ಸಕಾರಣಗಳು ನೀಡದೆ ಬಂಧಿಸಿದ್ದು ಮತ್ತು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ರಿಮ್ಯಾಂಡ್ ಅರ್ಜಿಯನ್ನ ರಿಮ್ಯಾಂಡ್ ಪೊಲೀಸ್ನವರು ಸಲ್ಲಿಸಿದಂತಹ ರಿಮ್ಯಾಂಡ್ ಅರ್ಜಿಯನ್ನ ಒಂದು ನಕಲನ್ನ ಆರೋಪಿ ಅಥವಾ ಅವರ ವಕೀಲರಿಗೆ ನೀಡದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಆದೇಶಿಸಿದಲ್ಲಿ ಅಂತಹ ಒಂದು ಬಂಧನ ಮತ್ತು ಅರೆಸ್ಟ್ ಅಂದ್ರೆ ಬಂಧನ ಮತ್ತು ರಿಮ್ಯಾಂಡ್ ಅನ್ನ ರದ್ದುಗೊಳಿಸ್ಲಿಕ್ಕೆ ಎಲ್ಲ ಅವಕಾಶ ಇರ್ತದೆ. ಈಗ ಈ ಈ ಒಂದು ರಿಟ್ ಅರ್ಜಿ ಪುರಸ್ಕೃತ ಆದಲ್ಲಿ ಆರೋಪಿಗಳನ್ನ ಬಂಧನ ಮುಕ್ತ ಆಗುವ ಎಲ್ಲ ಸಾಧ್ಯತೆ ಇರ್ತದೆ. ಹಾಗೂ ಈ ಎಂಟನೇ ಆರೋಪಿ ಈ ಎಂಟನೇ ಆರೋಪಿಯ ಒಂದು ರಿಟ್ ಅರ್ಜಿ ಪುರಸ್ಕೃತ ಆದಲ್ಲಿ ಎಲ್ಲ ಆರೋಪಿಗಳಿಗೂ ಅದರ ಒಂದು ಫಲ ದೊರಕೋ ದೊರಕೋ ಸಾಧ್ಯತೆ ಇರ್ತದೆ ಅಷ್ಟೇ.
ಸರ್, ಇವತ್ತು ಈಗ ನೀವು ಆ, ಅದೇ ದರ್ಶನ್ ಪರ ನೀವು ಲಾಸ್ಟ್ ಟೈಮ್ ವಾದಿಸಿದ್ರಿ, ಇವತ್ತು ಪ್ರವೀಣ್ ಜಿ ತಿಮ್ಮಯ್ಯ ಅವರು ವಾದಿಸಿರ್ತಕ್ಕಂಥದ್ದು.
ಹೌದೌದು, ಕಳೆದ ಬ- ಅಲ್ಲ ಈ ಅಲ್ಲ ನನಗಿರೋ ಮಾಹಿತಿ ಈಗ ಹಿರಿಯ ವಕೀಲರಾದ ಸಿ ವಿ ನಾಗೇಶ್ರವರು ಅವರು ಕೂಡ ಈಗ ಈ ಒಂದು ಪ್ರಕರಣದಲ್ಲಿ ನಮ್ಮೊಟ್ಟಿಗೆ ಕೆಲಸ ಮಾಡೋರಿದ್ದಾರೆ. ಅವರ ಮಾರ್ಗದರ್ಶನದಲ್ಲೂ ಕೂಡ ಕೆಲಸ ಆಗ್ತದೆ.
ಸರ್, ಕಳೆದ ಕಳೆದ ಬಾರಿ ಐ ವಿಟ್ನೆಸ್ ಇತ್ತು ಅಂತ ಹೇಳಿದ್ರು ಎಸ್ ಪಿ ಪಿ ಅವರು.
ಹಾ, ಅಲ್ಲ, ಈ ಈ- ಈಗ ಆ ಸುದ್ದಿ ಏನ್ ಬಂದಿಲ್ಲ, ಐ ವಿಟ್ನೆಸ್ ಸುದ್ದಿ ಏನ್ ಬಂದಿಲ್ಲ.
ಈ ಬಾರಿ ಅಂದ್ರೆ ಈ ತರ ಐ ವಿಟ್ನೆಸ್ ಏನಾದ್ರೂ ಕರ್ಕೊಂಬರೋ?
ಸರ್ ಸರ್ ಜೆಸಿ ಎಷ್ಟು ದಿನ ಸರ್ ಜೆಸಿ?
ನನ್ನ ಸಹಪಾಠಿಗಳು ಹೇಳಿದ ಪ್ರಕಾರ ಯಾವುದೇ ಸುದ್ದಿ ಬಂದಿಲ್ಲ. ಹದಿನಾಲ್ಕು ದಿನಗಳ ಕಾಲ ನೋಡಿ, ಹದಿನಾಲ್ಕು ದಿನ ಅನ್ನೋದು ಅದು ಕಾನೂನಿನ ಅನ್ವಯ ಹದಿನಾಲ್ಕು ದಿನಗಳಿಗಿಂತ ಹೆಚ್ಚು ಯಾವ ಆರೋಪಿಗಳನ್ನ ಯಾವ ಆರೋಪಿಗಳನ್ನು ಕೂಡ ಜೆಸಿನ ಒಂದು ನ್ಯಾಯಾಂಗ ಬಂಧನವನ್ನ ವಿಸ್ತೃತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ.
ಸರ್, news ಕ್ಲಿಕ್ ಮಾಲೀಕ ಪ್ರಬೀರ್ ಪುರ್ಕಾಯಸ್ಥ ಫಾರ್ ಎಕ್ಸಾಂಪಲ್ ಅನ್ನು ತಗೊಂತಾ
ಸರ್, ಇವಾಗ ಆರೋಪಿಗಳನ್ನ ಬೇರೆ ಬೇರೆ
ಹೌದು, ಹಾ
ಇದ್ದೀರಿ, ಆದ್ರೆ ಈ ಕೇಸಲ್ಲಿ ಡಿಜಿಟಲ್ ಎವಿಡೆನ್ಸಸ್ಗಳಿದೆ.
ನೋಡಿ, ಒಂದ್ ನಿಮಿಷ, ರಿಟ್ ಅರ್ಜಿ ನಾನು ಹೇಳ್ತೀನಿ.
ಸೊ ಅದ್ರದ
ರಿಟ್ ಅರ್ಜಿ ಬಂದು ಈ ಕೇಸಿನ ಒಂದು ಫ್ಯಾಕ್ಟ್ಸ್ ಮೇಲಲ್ಲ, ರಿಟ್ ಅರ್ಜಿ ಬಂದು ತಾಂತ್ರಿಕ ದೋಷಗಳು, ಟೆಕ್ನಿಕ್ಯಾಲಿಟಿ, ಪ್ರೊಸೀಜರಲ್ ಲ್ಯಾಪ್ಸ್ ಏನಿವೆ ಈ ಈ ಪ್ರಕರಣದಲ್ಲಿ ನಮಗೆ ನಮ್ಮ ನಮ್ಮ ಅನಿಸಿಕೆ ಏನಂದ್ರೆ ಬಹಳಷ್ಟು ಪ್ರೊಸೀಜರಲ್ ಲ್ಯಾಪ್ಸ್ ಇದೆ.
ಮತ್ತೆ ಮೊಬೈಲ್ ಹಿಡ್ಕೊಂಡು
ಅಂದ್ರೆ ಈ ಬಂಧನದ ಸಂಬಂಧ ಆಗಿರ್ಬೋದು ಅಥವಾ ರಿಮ್ಯಾಂಡ್ ಆದೇಶವನ್ನ ಹೊರಡಿಸಿರುವಂತದ್ದಾಗಿರ್ಬೋದು, ಇದು ರದ್ದುಗೊಳಿಸ್ಲಿಕ್ಕೆ ಎಲ್ಲ ಅವಕಾಶ ಇರ್ತದೆ.
ತಲೆನೂ ಕಾಣಿಸ್ತದೆ.
ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಸದೆ ಕೂಡ ಆರೋಪಿಗಳನ್ನ ಬಂಧನದಿಂದ ಮುಕ್ತಗೊಳಿಸಲು ಎಲ್ಲ ಒಂದು ಅವಕಾಶ ಇರ್ತದೆ.
ಸರ್, ವಿಚಾರಣಾಧೀನ ಕೈದಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಕಳಿಸ್ತಕ್ಕಂತ ಒಂದು ಇದನ್ನ
ಸರ್, ಆರೋಪಿಗಳನ್ನ ಬೇರೆ ಬೇರೆ ಜೈಲಲ್ಲಿ ಇಡಬೇಕು ಅಂತ ಮನವಿ ಕೂಡ ಸಲ್ಲಿಕೆ ಮಾಡಿದ್ರು.
ನೋಡಿ, ಅದ್ರ
ಅದ್ರ
ಪಿ ಸಿ ಸಿ ಅವರು ಮಂಡಿಸಿದ್ರು ಅಂತಕ್ಕಂಥದ್ದು.
ನಾನು karnataka ಉಚ್ಚ ನ್ಯಾಯಾಲಯದಲ್ಲಿ ನಾನು ಇದ್ದದ್ರಿಂದ ನನ್ನ ಸಹಪಾಠಿಗಳು ಹೇಳಿದ ಪ್ರಕಾರ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ತುಮಕೂರು ಜೈಲಿನಲ್ಲಿ ಕೆಲವೊಂದಷ್ಟು ಆರೋಪಿಗಳನ್ನ ಅವರ ನಿಲ್ಲಿಸುವಂತೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ, ಅವ್ರನ್ನ ಇರಿಸುವಂತೆ. ಅದಕ್ಕೆ ಸೋಮವಾರ ನ್ಯಾಯಾಧೀಶರು ಆ ನಿಟ್ಟಿನಲ್ಲಿ ವಿಚಾರಣೆ ನಡೆಸೋರು ಇದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಅದ್ರ ಬಗ್ಗೆ ಇನ್ನ ಆದೇಶ ಬಂದಿಲ್ಲ. ಅದ್ರ ಬಗ್ಗೆ ಆರ್ಡರ್ ಶೀಟ್ ಸಿಕ್ಕಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ.
ಜಾಮೀನು ಅರ್ಜಿಯನ್ನ ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸತಕ್ಕದ್ದು. ಈಗ ಮೊದಲು ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನ ಸ್ವೀಕರಿಸಿ ನಂತರ ಜಾಮೀನು ಅರ್ಜಿಯನ್ನ ನಾವು ಹಾಕೋರಿದ್ದೇವೆ.
ಸರ್, ಎ ಏಟ್ ಆರೋಪಿನ ಎಷ್ಟು ದಿನ ಇರ್ತಾರೆ
ಈಗ ಈ ಈ ರಿಟ್ ಅರ್ಜಿ ಏನಿದೆ, ರಿಟ್ ಅರ್ಜಿ ಪುರಸ್ಕೃತಗೊಂಡಲ್ಲಿ ಆರೋಪಿಗಳು ಜೈಲಿನಿಂದ ಬಿಡುಗಡೆ ಆಗೋ ಎಲ್ಲ ಅವಕಾಶಗಳು ಇರ್ತವೆ.
ಸರ್? ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿ?
ಅದು ಮಾನ್ಯ karnataka ಉಚ್ಚ ನ್ಯಾಯಾಲಯದ ಒಂದು ವಿವೇಚನೆಗೆ ಬಿಟ್ಟದ್ದು.
ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿಯಲ್ಲಿ?
ಎಲ್ಲ ಆರೋಪಿಗಳಿಗೂ ಹದಿನಾಲ್ಕು ದಿನಗಳ ಕಾಲ ಒಂದು ನ್ಯಾಯಾಂಗ ಬಂಧನಕ್ಕೆ ಅವರನ್ನ ಒಳಪಡಿಸಿರ್ತಾರೆ.
Okay sir, yes sir, thank you sir.
ಬರ್ತಿಲ್ವಾ live ಬಿಟ್ಟು?
ಹಾ.
Thank you.